ಸಾರ್ಥಕ ಜೀವನವನ್ನು ಬದುಕಿ ಇವತ್ತು ನಮ್ಮನ್ನಗಲಿದ್ದಾರೆ, ದೇವನಲ್ಲಿ ಒಂದಾಗಿದ್ದಾರೆ. ಅವರು ಕೇವಲ ತಮಗಾಗಿ ಬದುಕದೆ ಸಮಾಜಕ್ಕಾಗಿ ಬದುಕಿದಂಥ ಮಹಾನ್ ಶ್ರೇಷ್ಠ ಆತ್ಮ. ಸದ್ಗುರು ನಾಗಭೂಷಣ ಶಿವಯೋಗಿಗಳ ಶಿಷ್ಯರಾಗಿ ಅವರ ಯೋಗವನ್ನು ಮಾಡ್ತಾ ಆಧ್ಯಾತ್ಮ ಸಾಧನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಅವರು ಅಂತರಂಗದಲ್ಲಿ ಎಷ್ಟು ಸಾಧನೆಯನ್ನು ಮಾಡಿ ದೊಡ್ಡ ಮನುಷ್ಯರಾಗಿದ್ದರೋ ಹಾಗೆ ಹೊರಗಡೆ ಸಮಾಜದಲ್ಲಿಯೂ ಕೂಡ ಸಮಾಜ ಸೇವೆಗೆ ಎಂದು ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿ ನಮ್ಮ ಭಾಗದಲ್ಲಿ ಒಳ್ಳೆಯ ಮೌಲಿಕ ಶಿಕ್ಷಣವನ್ನು ಕೊಟ್ಟಂಥ ಅವರು ಶಿಕ್ಷಣ ತಜ್ಞರು, ಶಿಕ್ಷಣ ಪ್ರೇಮಿಗಳು ಕೂಡ ಹೌದು. ಅವರಿಂದ ಸಮಾಜ ಸಾಕಷ್ಟು ಉಪಕೃತವಾಗಿದೆ. ಮನುಷ್ಯ ಇರುವಷ್ಟು ಕಾಲ ಆತ್ಮೋದ್ಧಾರ, ಜಗದೋದ್ಧಾರವನ್ನು ಮಾಡ್ತಾ ಬದುಕಬೇಕು ಅಂತ ಹೇಳ್ತಾರೆ. ಹಾಗೆ ಬದುಕಿದವರು ನಮ್ಮ ಮಾಣಿಕಪ್ಪ ಗಾದಾ ಅವರು. ಅವರು ಇವತ್ತು ಬ್ರಹ್ಮೈಕ್ಯರಾಗಿದ್ದಾರೆ. ಅವರ ಅಗಲಿಕೆಯ ನೋವನ್ನು ಸಹಿಸ್ತಕ್ಕಂಥ ಶಕ್ತಿಯನ್ನು ಸದ್ಗುರುನಾಥ ಭಗವಂತ ಅವರ ಬಂಧು ಬಾಂಧವರಿಗೆ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಹಾರೈಸಿ ಎರಡು ಮಾತು.
ಹುಮ್ನಾಬಾದಿನ ಅತ್ಯಂತ ಹಿರಿಯ ಮುತ್ಸದ್ದಿಗಳು, ನಮ್ಮ ತಂದೆಯವರ ಜೊತೆಯಲ್ಲಿ ಇಡೀ ಜೀವನ ಪರ್ಯಂತ ಏನಪ್ಪ ಅಂದ್ರೆ ಅವರು ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದವರು, ಶಿಕ್ಷಣ ಪ್ರೇಮಿಗಳೆಲ್ಲ, ಅವ್ರು ಶಿಕ್ಷಣಕ್ಕೆ ಉನ್ನತಿ ಮಾಡಿದಂಥ ಏಕೈಕ ವ್ಯಕ್ತಿತ್ವ ಹೊಂದಿದಂಥ ಸನ್ಮಾನ್ಯ ಶ್ರೀ ಮಾಣಿಕಪ್ಪ ಗಾದಾವರು ಇವತ್ತೇ ನಿಧನ ಆಗಿದ್ದಾರ. ಹುಮ್ನಾಬಾದಿನ ಒಂದು ದೊಡ್ಡ ಆಸ್ತಿ ನಾವು ಕಳ್ಕೊಂಡಿದ್ದೇವೆ ಅವರನ್ನು ಕಳ್ಕೊಂಡು. ಹುಮ್ನಾಬಾದಿಗೆ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬ ಮನೇಲಿಂದ ಅವ್ರಿಗೆ ಏನಪ್ಪಾ ಅಂದ್ರೆ ಸಂಪರ್ಕ ಇತ್ತು. ಅಂತ ಘನ ವ್ಯಕ್ತಿತ್ವ ಏನಪ್ಪಾ ಅಂದ್ರೆ ಹಿರಿ ಜೀವ ನಾವು ಕಳ್ಕೊಂಡು ಇವತ್ತು ಹುಮ್ನಾಬಾದ್ ಮಹಾಜನತೆ ಎಲ್ಲರೂ ತಬ್ಬಲಿ ಆಗಿದಾರ ಅಂದ್ರೆ ತಪ್ಪಾಗ್ಲಾರ್ದು. ಅವ್ರಿಗೆ ದೇವ್ರೇನಪ್ಪ ಅಂದ್ರೆ ಆತ್ಮಕ್ಕೆ ಶಾಂತಿ ಕೊಟ್ಟು ಅವ್ರ ಕುಟುಂಬದವರಿಗೆ ಏನಪ್ಪ ಅಂದ್ರೆ ಈ ದುಃಖ ತಾಳ್ಕೊಂಬಂತ ಶಕ್ತಿ ಕೊಡ್ಲಿ ಅಂತ ಹೇಳಿ ಆ ಪರಮಾತ್ಮನಲ್ಲಿ ಪ್ರಾರ್ಥಿಸುತ್ತೇನೆ. ಧನ್ಯವಾದ.